ನೀತಿಗಿಲ್ಲದ ಸತಿಯು ರೀತಿ ತಪ್ಪಿದ ಬಾಳು.
ಹೌದು.
ಮಾತು ಕೇಳದ
Sound.
ಮಕ್ಕಳು,
Hello hello.
ಹಲ್
ಮಾತು ಕೇಳದ ಮಕ್ಕಳು ಶತಕೋಟಿ ಕೊಟ್ಟರು ಬೇಡವೇ ಬೇಡೆಂದ ಗುರು ಮಲ್ಲಿನಾಥ. ಆ ರೇ ರೇ ರಾ ಆ.
ಹಣ್ಣು ಮೆತ್ತಿದ ಬಳಿಕ ಆ ಮರವನ್ನು ಯಾರು ಕಡಿದರೇನು? ಹಣ್ಣು ಮೆತ್ತಿದ ಬಳಿಕ ಆ ಮರವನ್ನು ಯಾರು ಕಡಿದರೇನೋ? ಹೆಣ್ಣು ಬಿಟ್ಟ ಬಳಕ ಅವಳನ್ನು ಯಾರು ಆಳಿದರೇನೋ? ಈ ದೇಹದ ಹಂಗು ತೀರಿದ ಬಳಿಕ, ಈ ದೇಹದ ಹಂಗು ತೀರಿದ ಬಳಿಕ ನಾಯಿ ತಿಂದು ನೆಕ್ಕಿ ನೀರ ಕುಡಿದರೇನು ಚೆನ್ನ ಮಲ್ಲಿಕಾರ್ಜುನ ಮಲ್ಲಿಕಾ ಆರ ಆರ ಆ.
ಎತ್ತ ತಾಯಿಯು ಮುನಿದರ ಉತ್ತರೆಯ ಮಳೆಯಾಗದಿದ್ದರೆ,
ಏನಾಗ್ತದೆವ?
ಹೆತ್ತ ತಾಯಿಯು ಮುನಿದರೆ ಉತ್ತರೆಯ ಮಳೆ ಬಾರದಿದ್ದರೆ,
ಹೌದು.
ಉತ್ತಮರು ದಾರಿ ತಪ್ಪಿ ನಡೆದರೆ, ಉತ್ತಮರು ದಾರಿ ತಪ್ಪಿ ನಡೆದರೆ, ಜಗವೆತ್ತ ಬದುಕುವುದೆಂದ ಸರ್ವಜ್ಞ ಸರ್ವಜ್ಞ. ಆ.
ಗುಡಿಯಲ್ಲಿರುವವರೆಲ್ಲ ಭಕ್ತರಲ್ಲ, ಗುಡಿಯಲ್ಲಿರುವವರೆಲ್ಲ ಭಕ್ತರಲ್ಲ, ಕಾವ್ಯ ತೊಟ್ಟವರೆಲ್ಲಾರು ಸನ್ಯಾಸಿಗಳಲ್ಲ, ಮದವಿಯಾದವರೆಲ್ಲಾರು ದಾಂಪತಿಗಳಲ್ಲ. ಹನಿ ಮೇಲೆ ಕುಂಕುಮ ಹಚ್ಚಿ ತಾಳಿ ಕಟ್ಟಿದವರೆಲ್ಲಾರು ಘರತಿಯರಲ್ಲ. ಸಮಯ ಸಾಧಕರಿಂದ ಇಡೀ ಸಮಾಜವೇ ಹಾಳೆಂದ ನಮ್ಮ ಕುಮಾರ ಕಕ್ಕಯ್ಯ ಕಕ್ಕಯ್ಯ. ಆರ ಆರ ಆ.
ಗಂಡನ ಮೇಲೆ ಸ್ನೇಹವಿಲ್ಲದ ಗಂಡತಿದ್ದರೆ ಏನು ಫಲವಯ್ಯ?
ಏನು ಫಲವಯ್ಯ?
ಗಂಡನ ಮೇಲೆ ಸ್ನೇಹವಿಲ್ಲದ ಹೆಂಡತಿದ್ದರೇನು ಫಲವಯ್ಯ?
ಹೌದು.
ಲಿಂಗದ ಮೇಲೆ ನಿಷ್ಠೆ ಇಲ್ಲದ ಭಕ್ತನಿದ್ದರೇನು ಫಲವಯ್ಯ?
ಹೌದು.
ಲಿಂಗದ ಮೇಲೆ ನಿಷ್ಠೆ ಇಲ್ಲದ ಭಕ್ತನಿದ್ದರೇನು ಫಲವಯ್ಯ?
ಆಹಾ,
ಶಿವ ಶಿವ ಇದ್ದರೇನು ಹೋದರೇನು,
ಏನಾಗ್ತದೆವ?
ಒಲಿಯುವ ಆಕಳಿಗೆ ಹಸಿವು ಕರವು ಬಿಟ್ಟಂತೆ ಕೂಡಲ ಸಂಗಮ ದೇವ ದೇವಾ. ಆ.
ಆ.